ಚರ್ಚೆ ಆಗ್ತಾ ಇದೆ, ಡಿಸ್ಟರ್ಬ್ ಆಗ್ತಾ ಇದೆ, ಆ ಡಿಸ್ಟರ್ಬೆನ್ಸಿನ ಪೀಕ್ಗೆ ಹೋಗ್ತಾ ಇದೆ ಅಂತ ಅನ್ಸುತ್ತೆ. ಅನ್ಸಿದ ತಕ್ಷಣನೇ ಬ್ರೈನ್ ಬ್ಲಾಕ್ ಆಗತ್ತೆ. Acceptance to reality. ನಿದ್ದೆ ಬಿಟ್ಟು ಯೋಗ ಮಾಡ್ತಾ ಇದ್ದೆ, ಅದೆಲ್ಲ ತಪ್ಪು ಅಂತ ಅನ್ಸ್ಲಿಕ್ಕೆ ಶುರು ಆಯ್ತು. ರೋಗ ಒಂದು ವ್ಯಕ್ತಿ ಅಲ್ವಲ್ಲ, ನಾನು ಬೇಜಾರು ಮಾಡ್ಕೊಂಡು ಅವ್ರ ಜೊತೆ ಜಗಳ ಆಡೋದಕ್ಕೆ ಯಾರ ಜೊತೆ ಜಗಳ ಆಡ್ಲಿ? ನಾರ್ಮಲಿ ದೊಡ್ಡವರಲ್ಲಿ ಇದೆ, ನಾನು ಒಬ್ಬರನ್ನ ಮಾತಾಡಿಸಿದ್ರೆ ಅವರು ಮಾತಾಡಿಸ್ಬೇಕು, ನಾನು ಸ್ಮೈಲ್ ಕೊಟ್ರೆ ಅವರು ಕೊಡ್ಬೇಕು.
ಹ್ಮ್ ಹೌದು.
ಆದ್ರೆ ಮಕ್ಕಳಲ್ಲಿ ಆ ಎಕ್ಸ್ಪೆಕ್ಟೇಷನ್ಸ್ ಕಾಣಲ್ಲ. ತುಂಬಾ ಸ್ಟ್ರೆಸ್ ಲೈಫ್, ನನಗೋಸ್ಕರನೇ ಬದುಕೋಬೇಕು ಅನ್ನೋ ಲೈಫ್ ಇದೆಯಲ್ಲ, ಇಲ್ಲಿ ಸ್ಟ್ರೆಸ್ ಜಾಸ್ತಿ, ಕಾರ್ಡಿಯಾಕ್ ಅರೆಸ್ಟ್ ಜಾಸ್ತಿ ಆಗುತ್ತೆ.
ನಾವು ಇಷ್ಟೊತ್ತು ಡಯಾಬಿಟೀಸ್ ಬಗ್ಗೆ ಮಾತಾಡಿದ್ವಿ ಆ್ಯಂಡ್ ನಿಮ್ಮ ಲೈಫ್ನ ಜರ್ನಿಯಲ್ಲಿ ಡಯಾಬಿಟೀಸ್ ಶುರು ಆಯಿತು, ಪ್ಲಸ್ ಇವಾಗ ಅದು ಎಷ್ಟು ನಾರ್ಮಲೈಸ್ ಆಗಿದೆ ಆ್ಯಂಡ್ ಅದಕ್ಕೆ ನೀವು ಬಳಸಿದ ಟೆಕ್ನಿಕ್ಸ್ ಏನು, ಏನೇನು ರೊಟೀನ್, ಏನೇನು ಪ್ರಾಕ್ಟೀಸಸ್ನ ಬದಲಾಯಿಸ್ ಬದಲಾವಣೆ ಮಾಡ್ಕೊಂಡ್ರೆ ಅದು ನಿಮಗೆ ಹೇಗೆ ಹೆಲ್ಪ್ ಆಯಿತು ಅಂತ ಹೇಳಿದ್ರಿ. ಆನ್ this note, ನನಗೆ ನೀವು ಮಾತಾಡುವಾಗ ನೆನಪಾಗ್ತಾ ಇದ್ದಿದ್ದು ಇದೇ ಎಂಟು ತಿಂಗಳ ಹಿಂದೆ when you got hospitalised for cardiac issues. But ಇವತ್ತು ನೋಡಿದ್ರೆ, ಇವತ್ತು ಅಂತಲ್ಲ, ನಾವು ಇವತ್ತು ಮಾತಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದೀನಿ, but pretty much since almost four five months you are way too normal, ತುಂಬ ಆರಾಮಿದ್ದೀರಿ. ಇವಾಗ ರೀಸೆಂಟ್ ಆಗಿ ಆನ್ this date ಅಂತ ಮಾತಾಡ್ಬೇಕಂದ್ರೆ also your parameters are also normal. ಏನ್ ರೇಂಜ್ ಇರಬೇಕೋ ಆರಾಮಾಗಿದೆ. Doctor, ನಿಮ್ಮ Doctor ಕೂಡ ಹೇಳಿದ Report ನನಗೆ ತೋರಿಸಿದ್ರಿ, it's very normal, ನೀವಿನ್ ಚೆಕಪ್ ಬರಲೇಬೇಡಿ ಅಂತ ಹೇಳಿದ್ರು ಅಂತ. This brings in lot of hopes in our audience. ಯಾರಿಗೆ ಕಾರ್ಡಿಯಾಕ್ ಇಶ್ಯೂಸ್ ಇದೆ ಅವ್ರಿಗೆ ಒಂಥರ ಒಂದು ಟ್ರಾಮಾ ಇರುತ್ತೆ, ಒಂದು ಎಮೋಷನಲ್ ಟ್ರಾಮಾ ಇರುತ್ತೆ. ನನ್ನ ಲೈಫ್ ಇನ್ ಆಗೋಯ್ತು, ಇಂಥ ನಾನು ಇನ್ ಸ್ಟ್ರೆಸ್ ತಗೋಬಾರ್ದು, ಟ್ರಾವೆಲ್ ಮಾಡಬಾರ್ದು, ಜೋರಾಗಿ ಮಾತಾಡಬಾರ್ದು, ತುಂಬ ಸಂತೋಷನೂ ಪಡಬಾರ್ದು, ಹಾರ್ಟ್ ರೇಟ್ ಜಾಸ್ತಿ, ಪಲ್ಸ್ ಜಾಸ್ತಿ ಆಗ್ಬಿಡುತ್ತೆ ಅಂತ ತುಂಬ ಹಿಡ್ಕಟ್ಟಿನಲ್ಲಿ ಬದುಕ್ತಾ ಇರ್ತಾರೆ. ಸೊ ಅವರಿಗೆ ಒಂದು ಹೋಪ್, ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ. ಈಗ ಹೇಗಿದೆ ನಿಮ್ಮ ಲೈಫ್, ನಿಮ್ಮ routine with respect to cardiac issues?
ತುಂಬಾ ಆರಾಮದಲ್ಲಿದ್ದೀನಿ.
Hmm
ಫುಡ್ ಹ್ಯಾಬಿಟ್ಸ್ ಚೇಂಜ್ ಆಗಿದೆ.
ಹ್ಮ್
ಮೊದಲೆಲ್ಲ ತುಂಬಾ ಸ್ಟ್ರೆಸ್ ತಗೋತಾ ಇದ್ದೆ, ಕಮ್ಮಿ ಆಗಿದೆ.
ಹ್ಮ್
ತುಂಬಾ ಡಿಸ್ಟರ್ಬ್ ಆಗ್ತಾ ಇದ್ದೆ, ಹೊರಗಡೆ ತೋರಿಸ್ಕೋತಾ ಇರಲಿಲ್ಲ, ಆದರೆ ಡಿಸ್ಟರ್ಬೆನ್ಸ್ ಇರ್ತಾ ಇತ್ತು, ಅದು ಕಡಿಮೆ ಆಗಿದೆ.
ಹ್ಮ್ ಓಕೆ ಹ್ಮ್
ಅನಾವಶ್ಯಕವಾಗಿ ಕೆಲಸ ತಗೊಳಕ್ ಹೋಗಲ್ಲ, ಮತ್ತು ಅನಾವಶ್ಯಕವಾದ ಯಾವ ಸ್ಟ್ರೈನ್ಸು ಮಾಡ್ಕೊಳಕ್ ಹೋಗಲ್ಲ.
ಹ್ಮ್
ರಿಯಾಲಿಟಿಗಳ ಪರಿಚಯ ಆಗಿದೆ.
ಓಕೆ, ಈ ಪಾಯಿಂಟ್ಸ್ ನೀವು ಹೇಳುವಾಗ ಸ್ಟ್ರೆಸ್ನ ಕಮ್ಮಿ ಮಾಡಿಕೊಂಡೆ, ಅನಾವಶ್ಯಕವಾದ ಕೆಲಸ ತಗೊಳ್ಳಲ್ಲ, ಅದನ್ನು ಸ್ವಲ್ಪ ಡೀಟೇಲ್ ಆಗಿ ಹೇಳ್ಬೋದು. ಯಾಕೆಂದ್ರೆ ಒಬ್ಬ ಕಾಮನ್ ಮ್ಯಾನ್ ಅವ್ರಿಗೆ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ಅಂದಾಗ ಒಂದಷ್ಟು ಕಾಂಪ್ಲಿಕೇಶನ್ಸ್ ಇರುತ್ತೆ. ಅವ್ರು ಹೆಂಗೆ ನಾನು ಹೆಂಗೆ ಕಮ್ಮಿ ಮಾಡ್ಕೊಳ್ಬೋದು ಅಂತ ಹೇಳೋದಾದ್ರೆ ಚಿಕ್ಕ ಚಿಕ್ಕ ಎಕ್ಸಾಂಪಲ್ ಏನಾದ್ರು ಅರ್ಥ ಮಾಡಿಸ್ಬೋದಾ?
ಈಗ ಉದಾಹರಣೆಗೆ ಟ್ರಾಫಿಕಲ್ಲಿ ಹೋಗ್ತಾ ಇದ್ದೀವಿ, ಯಾರೋ ಎದುರುಗಡೆ ಬಂದರು, ಡಿಸ್ಟರ್ಬ್ ಆಗಿ ಹೋಗ್ಬಿಡ್ತೀವಿ, ಸಿಡುಕ್ತೀವಿ ಸಿಡುಕ್ತೀವಿ ಅದು ಗ್ಲಾಸ್ ಹಾಕೊಂಡು ಸಿಡುಕ್ತೀವಿ, ಕಾರಲ್ಲಾದ್ರೆ ಗ್ಲಾಸ್ ಹಾಕೊಂಡು, ಇಲ್ದಾರೆ ಬೈತೀವಿ, ಜಗಳ ಆಡ್ತೀವಿ.
ಹ್ಮ್ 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 ಬೈತೀವಿ ಗ್ಲಾಸ್ ಹಾಕೊಂಡು. ಹೌದು ಹೌದು.
ನಂಗೆ ಮೊದ್ಲಿಂದಲೂ ಇಲ್ಲ, ಈಗಂತೂ ಇಲ್ವೇ ಇಲ್ಲ.
ಹ್ಮ್
ಮನೆಯಲ್ಲಿ ಎಲ್ಲ ವರ್ಗದ ಜನರು ಇದೀವಿ, ಎಲ್ಲ ಏಜ್ ಗ್ರೂಪ್ ಇದೀವಿ, ಜೆಂಡರ್ಸ್ ಇದೀವಿ. ನನ್ನ ತರ ಮೆಂಟಾಲಿಟಿ ಇರೋರು ಇನ್ನೊಬ್ರು ಸಿಗಲ್ಲ.
ಹ್ಮ್.
ಅವ್ರ ಮೆಂಟಾಲಿಟಿ ಬೇರೆ, ನನ್ನ ಮೆಂಟಾಲಿಟಿ ಬೇರೆ. ಸೊ ಈ ಎಲ್ಲದಕ್ಕೂ ಪ್ರಾವಿಷನ್ಸ್ ಕೊಟ್ಕೊಂಡು ಬಾಯಿ ಬಂದ್ ಮಾಡ್ಕೊಂಡಿರೋದು ಹೆಂಗೆ ಅಂತ ಅರ್ಥ ಮಾಡ್ಕೊಂಡಿದ್ದೀನಿ. ಒಂದು ಹೊಸ ಮುದ್ರೆ ಕಲ್ತಿದ್ದೀನಿ, ಬಾಯಿ ಮುಚ್ಕೊಂಡಿರೋದು. ಇದು this has given me wonderful stress less ಬದುಕು,
ಅಂದ್ರೆ ಆ ಫ್ರಿಕ್ಷನ್ ಲೆಸ್ ಅಂತ.
Friction less.
Okay.
ಏನೋ ಹೇಳಬೇಕು, ಒಂದು ಐದು ಹತ್ತು ನಿಮಿಷ ಆದ್ಮೇಲೆ ಹೇಳ್ತೀನಿ ಅಷ್ಟೇ.
ಹ್ಮ್.
ಸಾರಿ ಕೇಳುವಾಗ ಅರ್ಜೆಂಟ್ ಅರ್ಜೆಂಟಾಗಿ ಕೇಳ್ಬಿಡ್ತೀನಿ. Thanks ಹೇಳ್ಬೇಕಾದ್ರೆ ಅರ್ಜೆಂಟ್ ಅರ್ಜೆಂಟಾಗಿ ಎಲ್ಲ ಲೆಕ್ಕ ಚುಕ್ತಾಗ್ಬಿಡ್ಬೇಕು.
ಅಲ್ಲಿಗೆ ಅದು ಎಂಡ್ ಆಗ್ಬಿಡುತ್ತೆ. ಅಲ್ಲೇ ಶಮನ ಆಗ್ಬಿಡತ್ತೆ ಅದು.
ಆದರೆ ಡಿಸ್ಟರ್ಬ್ ಆಗ್ಬೇಕಾದಾಗ, ಇರಿಟೇಟ್ ಆದಾಗ ನಾನೊಂದು ಐದು ನಿಮಿಷ ಎಕ್ಸ್ಟ್ರಾ ಟೈಮ್ ತಗೋತೀನಿ.
ವಾವ್!
ನನಗೆ ಅದು ಸ್ಟ್ರೆಸ್ ಕಡಿಮೆ ಆಗ್ಬಿಡುತ್ತೆ.
ಸೀರಿಯಸ್ಲಿ ಒಂದು ಬ್ಯೂಟಿಫುಲ್ ಟ್ರಿಕ್ ಇದು. ಓ
ಚರ್ಚೆ ಆಗ್ತಾ ಇದೆ, ಡಿಸ್ಟರ್ಬ್ ಆಗ್ತಾ ಇದೆ, ಆ ಡಿಸ್ಟರ್ಬೆನ್ಸಿನ ಪೀಕ್ಗೆ ಹೋಗ್ತಾ ಇದೆ ಅಂತ ಅನ್ಸುತ್ತೆ. ಅನ್ಸಿದ ತಕ್ಷಣನೇ ಬ್ರೈನ್ ಬ್ಲಾಕ್ ಆಗತ್ತೆ ಅಲ್ವಾ? ನಾನೊಂದು ಬಾಯಿ ಬಂದ್ ಮಾಡ್ಕೊಂಡ್ಬಿಟ್ಟು ಆ ಕಡೆ ಎಲ್ಲ ಹೊರಟೋಗ್ತೀನಿ.
ಹ್ಮ್ ಹ್ಮ್ ಹ್ಮ್.
ಐದು ನಿಮಿಷ ಆದ್ಮೇಲೆ ಮತ್ತೆ ಬರ್ತೀನಿ, ಬಂದು ಚರ್ಚೆ ಮಾಡ್ತೀನಿ. ನನ್ನ ಆಫೀಸಲ್ಲಿ ತುಂಬಾ ಆಗ್ತಾ ಇತ್ತು, ಎಂಬತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ. ಆ ಎಂಬತ್ತು ಜನರ ಜೊತೆನೂ ಎಂಬತ್ತು ತರ ಬದುಕ್ಬೇಕು ನಾನು.
ಹೌದು ಹೌದು.
ಇದು ಬರೀ ಒಳಗೆ, ಹೊರಗಡೆ ಸಮಾಜ, ಅವ್ರ ಎಕ್ಸ್ಪೆಕ್ಟೇಷನ್, ಯಾರೋ ಫೋನ್ ಮಾಡ್ತಾರೆ, ನಿಮ್ಗೆ ಹತ್ತು ಸಲ ಫೋನ್ ಮಾಡಿದ್ದೀನಿ, ನೀವು ಫೋನೇ ತೆಗಿಯಲ್ಲ ಅಂತ.
ಹ್ಮ್.
ಸೊ ಎಲ್ಲಾರ್ಗೂ ಕ್ಲಾರಿಟಿ ಕೊಟ್ಬಿಟ್ಟಿದ್ದೀನಿ, ಸಾರಿ, ಟೆಕ್ಸ್ಟ್ ಮಾಡಿ ರಿಪ್ಲೈ ಮಾಡ್ತೀನಿ.
ಸಾರಿ.
ಆ ರಿಯಾಲಿಟಿ ಇದೆಯಲ್ಲ, ನಾರ್ಮಲಿ ನಾವು ರಿಯಾಲಿಟಿಗೆ ಬರಲ್ಲ.
ಹ್ಮ್. ಹ್ಮ್.
ಇವರೇನು ನನ್ನನ್ನು ಅನ್ನೋದು, ನನ್ನ ಕಷ್ಟ ಇವ್ರಿಗೇನು ಗೊತ್ತು ಅಂತ ನಾವೇನು ಹೇಳೇ ಇಲ್ಲ.
ಹ್ಮ್.
ನನ್ನ ಕಷ್ಟ ಅವ್ರಿಗೆ ಹೇಳಿದ್ರೆ ತಾನೇ ಅವ್ರು ಅರ್ಥ ಮಾಡ್ಕೊಂಡು ನನಗೆ ಫೋನ್ ಮಾಡದೇ ಇರೋದು.
ಅಂಡ್ ಹೇಳಕ್ಕೂ ಆಗಲ್ಲ ಎಲ್ರಿಗೂ.
ಸೊ ಹಾಗಾಗಿ ರಿಯಾಲಿಟಿಗೆ ಬಂದ್ಬಿಡ್ತೀನಿ. ನಂಗೆ ಒಂದು ಸ್ವಲ್ಪ ಸ್ಟ್ರೈನ್ ಆಗಿದೆ, ನಾನು ಇವತ್ತು ಸಿಗಲ್ಲ.
ಹ್ಮ್.
ಈ ಸತ್ಯಾಂಶಗಳಿಗೆ ಬಂದ್ಬಿಡ್ಬೇಕು. ರಿಯಾಲಿಟೀಸ್ ಆಫ್ ಲೈಫ್, ಸತ್ಯಮೇವ ಜಯತೆ ಅಂದ್ರೆ ಇದೇನೆ.
ಹ್ಮ್.
ಏನಂತಂದ್ರೆ ರಿಯಾಲಿಟೀಸ್ ಆಫ್ ಲೈಫ್ ಅಂತ.
ಓಕೆ.
ಸತ್ಯಮೇವ ಜಯತೆ ಯಾವುದೋ ಧಾರ್ಮಿಕ ಪದ ಅಲ್ಲ, it's the truth of life.
Hmm.
ನಂಗೆ ಆರೋಗ್ಯ ಸರಿಗಿಲ್ಲ, ನಂಗೆ ಅರ್ಥ ಆಗಿದೆ, ನಂಗೆ ಆರೋಗ್ಯ ಸರಿಗಿಲ್ಲ, Accepted.
Accept it. Hmm.
ಈ ಅಕ್ಸೆಪ್ಟೆನ್ಸ್ ಇದೆಯಲ್ಲ, this is called ಸತ್ಯಮೇವ ಜಯತೆ.
ಹ್ಮ್.
ಈಗ ಅರ್ಥ ಆಯ್ತು.
ಹ್ಮ್.
ಬೆಳಗ್ಗೆಯಿಂದ ಒಂದು ಹದಿನೆಂಟು ಗಂಟೆ ಕೆಲಸ ಮಾಡ್ತಾ ಇದ್ದೆ, ಹದಿನೆಂಟು ಗಂಟೆ ಓಡಾಡ್ಕೊಂಡು ಕೆಲಸ ಮಾಡ್ತಾ ಇದ್ದೆ.
ಹ್ಮ್.
ಈಗ ಹದಿನೆಂಟು ಆಗಲ್ಲಪ್ಪ, ನಾನು ಸ್ಟ್ರೆಸ್ ಕಡಿಮೆ ಮಾಡ್ಕೋಬೇಕು.
ಹ್ಮ್.
ಇನ್ನೊಂದು ಹದಿನೆಂಟರ ಬದಲು ಹನ್ನೆರಡು ಗಂಟೆ ಕೆಲಸ ಮಾಡ್ತೀನಿ. ಮೊದಲು ಎಷ್ಟೋ ಅಟೆಂಡ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಆರೋಗ್ಯದ ಕಡೆ ಅಟೆಂಡ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಐದು ಗಂಟೆಗೆ ನಾನು ಯೋಗ ಮಾಡಬೇಕು, ಏಳು ಗಂಟೆ ತನಕ ಯೋಗ ಮಾಡಬೇಕು.
ಹ್ಮ್.
ಒಂದಿನ ಆಗದೆ ಇದ್ರೆ ಡಿಸ್ಟರ್ಬ್ ಆಗ್ತಾ ಇದ್ದೆ. ಈಗ ಏಳು ಗಂಟೆ, ಎಷ್ಟೋ ಸಲ ಏಳು ಗಂಟೆಗೆ ಏಳ್ಬೇಕಾಗತ್ತೆ. ಎದ್ದಾಗ ಏಳು ಗಂಟೆ ಮೇಲೆ ಶುರು ಮಾಡ್ತೀನಿ. So acceptance to life, acceptance to reality.
Right.
ನಿದ್ದೆ ಬಿಟ್ಟು ಯೋಗ ಮಾಡ್ತಾ ಇದ್ದೆ, ಅದೆಲ್ಲ ತಪ್ಪು ಅಂತ ಅನ್ಸ್ಲಿಕ್ಕೆ ಶುರು ಆಯ್ತು. ಆ ಸ್ಟ್ರೆಸ್ ಎಲ್ಲ ನಾನು ಬದುಕಿದ್ರೆ ಅಲ್ವಾ ಎಲ್ಲವೂ ನನ್ನ ಸಾಧನೆಗಳೆಲ್ಲ.
ನಿಜ ನಿಜ.
ನಾನೇ ಇಲ್ಲದೆ ಇದ್ರೆ ಸಾಧನೆಗಳೆಂಥದ್ದಿದೆ. ಮತ್ತೆ ಯಾರನ್ನೋ ಇಂಪ್ರೆಸ್ ಮಾಡಕ್ ಹೊರಡ್ತಾ ಇದ್ದೆ, ಯಾರನ್ನೂ ಇಲ್ಲ ಈಗ.
ಹ್ಮ್.
ಮತ್ತು ತುಂಬಾ ಹತ್ತಿಪ್ಪತ್ತು ವರ್ಷದ ಪ್ಲಾನಿಂಗ್ ಇಟ್ಕೋತಾ ಇದ್ದೆ, ಹಿಂಗಾಗ್ಬಿಡುತ್ತೆ ಹಂಗಾಗ್ಬಿಡುತ್ತೆ ಅಂತ. ಇವತ್ತಿಗೆ ಬದುಕ್ತೀನಿ. ಇವತ್ತಿಗೆ ಬೆಳಗ್ಗೆ ಎದ್ರೆ ನಮ್ಮ ಚಾಪ್ಟರ್ ಓಪನ್, ರಾತ್ರಿ ಆದ್ರೆ ಬುಕ್ ಕ್ಲೋಸ್.
ರೈಟ್.
ಅವತ್ತಿಗೆ ಬದುಕ್ತೀನಿ. ಸಾಧ್ಯ ಆದಷ್ಟು ಬೇಜಾರು ಇಲ್ಲದೆ ಬದುಕ್ತೀನಿ, ಬೇಜಾರು ಮಾಡದೆ ಬದುಕ್ತೀನಿ, ಗೊಣಗದೆ ಬದುಕ್ತೀನಿ.
ಗೊಣಗದೆ ಬದುಕೋದು.
ಇದೆಲ್ಲ ಲರ್ನಿಂಗ್ಸ್.
ಹ್ಮ್.
ಬಹುಶಃ ನನಗೆ ಈ ಇನ್ಸಿಡೆಂಟ್ ಆಗಿಲ್ಲ ಅಂತಂದ್ರೆ ನಾನು ಈ ಲರ್ನಿಂಗ್ಸ್ಗೆ ಬರ್ತಾ ಇರ್ಲಿಲ್ಲ.
ಹ್ಮ್.
ದೇಹದ ಆರೋಗ್ಯ ಸರಿ ಮಾಡ್ಕೋಬೇಕು ಅಂತ ನಂಗೆ ಅನ್ನಿಸ್ತು.
ಓಕೆ.
ಡಿಪೆಂಡೆನ್ಸಿ ಬೇಡ ಅಂತ ಅನ್ನಿಸ್ತು. ಎಷ್ಟು ದಿನ ಡಿಪೆಂಡ್ ಆಗೋದು?
ಹ್ಮ್.
ಯಾರೋ ನನ್ನ ನೋಡ್ಕೋತಾರೆ, ಯಾರೋ ನನ್ನ ಬಗ್ಗೆ ಕೇರ್ ತಗೊಂಡ್ಬಿಡ್ತಾರೆ, ಎಷ್ಟು ದಿನ?
ಹ್ಮ್.
ಯಾವತ್ತೋ ಒಂದಿನ ನಾವು ಇಂಡಿಪೆಂಡೆಂಟ್ ಆಗ್ಲೇಬೇಕಲ್ವಾ? ಓರ್ವನೇ ನಿಲುವೆನಿ ಉತ್ಕಟ ಕ್ಷಣಗಳಲ್ಲಿ. ಆ ಉತ್ಕಟ ಕ್ಷಣ ಪ್ರತಿನಿತ್ಯ ಇರುತ್ತೆ. ಸೊ ಹಾಗಾಗಿ ಇಂಡಿಪೆಂಡೆಂಟ್ ಆಗಿ ಬದುಕೋಕ್ ಶುರು ಮಾಡಿದೆ.
ಹ್ಮ್.
ಇಂಡಿಪೆಂಡೆಂಟ್ ಆಗಿ ಬದುಕಬೇಕಂದ್ರೆ ಅಡ್ಜಸ್ಟ್ ಮಾಡ್ಕೊಳಕ್ ಶುರು ಮಾಡಬೇಕು. Adjustment is one of the best stress relieving techniques. ಅರ್ಥ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದೆ. ಈ ಕಲಿಕೆಗಳು ಅರ್ಥ ಆಗ್ತಾ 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 ಆರೋಗ್ಯ ಚೆನ್ನಾಗಾಯ್ತು.
ಬಟ್ ಒಂದ್ ಬ್ಯೂಟಿ ಏನಂದ್ರೆ, ಏನೋ ಒಂದು ಇನ್ಸಿಡೆಂಟ್ ಆದ್ರೆ ಸಾಮಾನ್ಯವಾಗಿ ನಾವು ಅದನ್ನ ಗೊಣಗ್ತೀವಿ, ಅದಕ್ಕೆ ಬೈತೀವಿ, ಎಷ್ಟು ಹಿಂಗ್ ಮಾಡ್ಬಿಡ್ತು ನನ್ನ ಲೈಫ್ನ ಇದು ಬಂದ್ಬಿಟ್ಟು ಅಂತ ತುಂಬಾ ಪೇಚಾಡ್ತೀವಲ್ವಾ. ಬಟ್ ನಿಮ್ಮ approach towards this incident in your life ಇದೆಯಲ್ಲ, you are appreciating it. ಅದು ಬಂದಿದ್ದಕ್ಕೆ ನನಗೆ ಇಷ್ಟು ಲರ್ನಿಂಗ್ಸ್ ಆಯಿತು, ಅದು ಬಂದಿದ್ದಕ್ಕೆ ನಾನು ಹಿಂಗಾದೆ ಅಂತ you are appreciating that incident of your life.
ಹ್ಮ್ ಒಂದು ತಮಾಷೆ ಹೇಳ, ರೋಗ ಒಂದು ವ್ಯಕ್ತಿ ಅಲ್ವಲ್ಲ.
ಹಾಂ.
ನಾನ್ ಬೇಜಾರು ಮಾಡ್ಕೊಂಡು ಅವ್ರ ಜೊತೆ ಜಗಳ ಆಡೋದಕ್ಕೆ ಯಾರ ಜೊತೆ ಜಗಳ ಆಡ್ಲಿ?
ರೈಟ್.
ಇಲ್ವಲ್ಲ.
ಹ್ಮ್.
ಯಾರೋ ಕಾರಣನ ಇದಕ್ಕೆ? ಅಲ್ಲ. ನಾನೇ ತಿಂತಿದ್ದು, ನಾನೇ ಕೆಲಸ ಜಾಸ್ತಿ ಮಾಡಿರೋದು, ನಾನೇ ಸ್ಟ್ರೆಸ್ ತಗೊಂಡಿರೋದು, ನಾನೇ ಡಿಸ್ಟರ್ಬ್ ಮಾಡಿರೋದು, ಆಗಿರೋದು ಎಲ್ಲ ನಾನೇ ಅಲ್ವಾ?
ಹ್ಮ್. ಹ್ಮ್.
ಸೊ ಹಾಗಾಗಿ ಸರಿಯಾಗಿ ಮಾಡ್ಕೋಬೇಕಾಗಿರೋದು ಯಾರು?
ನಾವೇ.
ನಾನೇ.
ಹ್ಮ್.
ನನ್ನ ಒಳಗಡೆ, ನನ್ನ ಹೊರಗಡೆ ಅಟ್ಮಾಸ್ಫಿಯರ್ ಸರಿ ಮಾಡ್ಕೊಂಡ್ರೆ ಆಯ್ತು. Anybody can come back to health. ನಂದು ಅರ್ಲಿಯರ್ ಒಂದು ಕಾನ್ಸೆಪ್ಟ್ ಇತ್ತು, back to health in hundred days ಅಂತ.
ಕರೆಕ್ಟ್.
ಇವತ್ತು ಹೇಳ್ತಾ ಇದ್ದೀನಿ, back to health in seven days. Anybody can come.
Seven days.
Ninety percent of the diseases, ಏನೇನು ರೋಗಗಳು ಈ ಪ್ರಪಂಚದಲ್ಲಿ ಕಾಣಿಸ್ಕೊಳ್ಳುತ್ತೆ, ತುಂಬಾ ಮಾರಣಾಂತಿಕ ರೋಗಗಳನ್ನ ಬಿಟ್ಟು ಯಾರು ಬೇಕಾದ್ರೂ ಏಳೇ ಏಳು ದಿನದಲ್ಲಿ ಆರೋಗ್ಯಕ್ಕೆ ಬರ್ಬೋದು.
ಹ್ಮ್. ಅದನ್ನ ಎಕ್ಸ್ಕ್ಲೂಸಿವ್ ಎಪಿಸೋಡ್ ಮಾಡೋಣ, ಆ ಸೀಕ್ರೆಟ್ಸ್ ಏನು ಅಂತ.
ಏಳೇ ದಿನ I will challenge.
And ಅದನ್ನ ಕೋರ್ಸ್ ಕೂಡ ಮಾಡಿ ಕೊಡ್ತೀರಾ?
ಖಂಡಿತ ಖಂಡಿತ
ಫಿಸಿಕಲ್ ಆಗಿ ಯಾರು ಬಂದು ಅಟೆಂಡ್ ಮಾಡ್ಬೇಕಂದ್ರೆ? ಹಾಗಿದ್ರೆ ಇದಕ್ಕೆ ಸಪ್ರೇಟ್ ಆಗಿ ಎಪಿಸೋಡ್ ಮಾಡಿ ಡೀಟೇಲ್ ಆಗಿ ಅದ್ರ ಬಗ್ಗೆನೇ ಮಾತಾಡೋಣ. Coming back to your cardiac issues, how have you healed ಅಂತ ಮಾತಾಡ್ತಾ ಇದ್ವಿ.
ಖಂಡಿತ ಮಾಡಿ.
ಇವಾಗ ನಿಮ್ಮ ಪ್ಯಾರಾಮೀಟರ್ಸ್, ರೀಡಿಂಗ್ಸ್, Report ಏನು ಹೇಳುತ್ತೆ ಕಂಪೇರ್ ಮಾಡೋದಾದ್ರೆ? ಏನಿತ್ತು, ಏನಾಗಿದೆ?
ಎಲ್ ಎಲ್ಲವೂ ಸರಿ ಇದೆ.
ಹ್ಮ್.
ಮೊನ್ನೆ Doctor ಹತ್ರ ಹೋಗಿದೆ, ನಮ್ಮ Doctor ಸಚಿನ್ ರಾವ್
ಹ್ಮ್. ಹೇಳಿ ಅದನ್ನ. <laughs>
ದೇವರವರು
I know.
ನೋಡಿದ್ರು, ಒಂದು ಹದಿನೈದು ಇಪ್ಪತ್ತು ನಿಮಿಷ ನಿಮ್ಮ ಹತ್ರ ಮಾತಾಡ್ಬೇಕು ಅಂತಂದ್ರು.
ಹ್ಮ್.
ಮಾತಾಡಿದ್ರು.
ನನಗೆ ಯಾರಾದರೂ ನನ್ನ ಹತ್ರ ಬಂದು ಹೋದರೆ ಅವ್ರು ಹೀಲ್ ಆಗಬೇಕು ಅಂತಂದ್ರು. ತುಂಬ ಕಡಿಮೆ ಜನಕ್ಕೆ ಆ ಇಂಟೆನ್ಷನ್ಸ್ ಇರೋದು. ಅವರು ಹೀಲ್ ಆಗಬೇಕು ಅಂತಂದ್ರು. ಆಮೇಲೆ ಪ್ಯಾರಾಮೀಟರ್ಸ್ ನೋಡಿದ್ರು, ನನ್ನ ಇ ಸಿ ಜಿ ನೋಡಿದ್ರು, ಎಕೋ ನೋಡಿದ್ರು. ಆ ಎಫಿಷಿಯನ್ಸಿ ಇದೆ, ಹಾರ್ಟ್ ಎಫಿಷಿಯನ್ಸಿ ಇದೆ. ಆ ಹಾರ್ಟ್ ಎಫಿಷಿಯನ್ಸಿ ತುಂಬ ಲೋ ಇತ್ತು ಒಂದು ಆರು ಏಳು ತಿಂಗಳ ಮುಂಚೆ.
ಹ್ಮ್ ಹೌದು.
ಅದು ಡಬಲ್ಗಿಂತ ಜಾಸ್ತಿ ಆಗಿದೆ, ಆರೋಗ್ಯವಾಗಿದ್ದೀರಿ, ಎಲ್ಲ ಅದ್ರ ಪಾಡಿಗೆ ಅದು ಹೀಲ್ ಆಗೋಕೆ ಶುರು ಆಗಿದೆ ಅಂತಂದ್ರು. ಏನ್ ಮಾಡ್ತಾ ಇದ್ದೀರಿ ಇದೆಲ್ಲ ಮಾಡೋದಕ್ಕೆ ಅಂತ ಹೇಳಿದೆ. ಒಂದು ಒಂದೊಂದೂವರೆ ಗಂಟೆ ಯೋಗ ಮಾಡ್ತೀನಿ, ಆರಾಮದಲ್ಲಿ ಮಾಡ್ತೀನಿ, ನೋ ಅರ್ಜೆನ್ಸಿ.
ಹ್ಮ್.
ಪ್ರಾಣಾಯಾಮ ಮಾಡ್ತೀನಿ, ಸೂರ್ಯನ ಬಿಸಿಲಲ್ಲಿ ಕೂತ್ಕೋತೀನಿ,
ಹ್ಮ್. ಎಷ್ಟೊತ್ತು ಕೂತ್ಕೋತೀರಾ ಸೂರ್ಯನ ಬಿಸಿಲಲ್ಲಿ?
ಒಂದು ಮೂವತ್ತು ನಿಮಿಷ ಕೂತ್ಕೋತೀನಿ.
ಓಕೆ.
ಆ ಮೂವತ್ತು ನಿಮಿಷ ನಂಗೆ ವೈಟಮಿನ್ ಡಿ ಸಿಗುತ್ತೆ. ನನ್ನ ಒಳ್ಳೆ ಫ್ರೆಂಡ್ ಅವರು, ಟೈಮ್ ಕರೆಕ್ಟಾಗಿ ಬರ್ತಾರೆ, ಡಿಸ್ಟರ್ಬ್
ಹ್ಮ್. <chuckles> ನಿಮ್ ತರಾನೇ ಪಂಕ್ಚುಯಲ್, ಅದಕ್ಕೆ ನಿಮಗ್ ಫ್ರೆಂಡು.
ಇದೆಲ್ಲ ಹೇಳಿದೆ.
ಓಕೆ.
ಆಮೇಲೆ ನನ್ನ ಬದುಕಿನ ಥಾಟ್ ಪ್ರೋಸೆಸ್ ಚೇಂಜ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದೆ.
ಹ್ಮ್.
ಎಕ್ಸ್ಪೆಕ್ಟೇಷನ್ಸ್ ಕಡಿಮೆ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದೆ. ಆಮೇಲೆ ಹೇಳಿದೆ, ಇದೆಲ್ಲವೂ ಸೇರಿದ್ರೇನೆ ಆಧ್ಯಾತ್ಮ ಅಂತ. ಹಾಗಾಗಿ ತುಂಬಾ ಸ್ಟ್ರೆಸ್ ಲೈಫ್, ನನಗೋಸ್ಕರನೇ ಬದುಕೋಬೇಕು ಅನ್ನೋ ಲೈಫ್ ಇದೆಯಲ್ಲ, ಇಲ್ಲಿ ಸ್ಟ್ರೆಸ್ ಜಾಸ್ತಿ, ಕಾರ್ಡಿಯಾಕ್ ಅರೆಸ್ಟ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್.
ನಾಲ್ಕಾರು ಜನಕ್ಕೋಸ್ಕರ ಬದುಕ್ತೀವಿ, ಮತ್ತೆ ಯಾವುದಕ್ಕೂ ಅಂಟ್ಕೊಂಡಿಲ್ಲ, ಕರ್ಮಣ್ಯವಾಧಿಕಾರಸ್ತೆ. ಕೆಲಸ ಮಾಡ್ತಾ ಇದ್ದೀವಿ, ಕೆಲಸದಿಂದ ನಾವು ಹಿಂದಕ್ಕೆ ಹೋಗಿಲ್ಲ. ಆದ್ರೆ ಕೆಲಸದ ಆಚೆ ನಮ್ಮ ಎಕ್ಸ್ಪೆಕ್ಟೇಷನ್ ಇದೆಯಲ್ಲ, ಈ ಕೆಲಸ ಮಾಡಿದ್ರೆ ನಂಗೆ ಈ ರಿಸಲ್ಟ್ ಬರುತ್ತೆ. ನಾರ್ಮಲಿ ದೊಡ್ಡವರಲ್ಲಿ ಇದೆ, ನಾನು ಒಬ್ಬರನ್ನ ಮಾತಾಡಿಸಿದ್ರೆ ಅವರು ಮಾತಾಡಿಸ್ಬೇಕು, ನಾನು ಸ್ಮೈಲ್ ಕೊಟ್ರೆ ಅವರು ಕೊಡ್ಬೇಕು.
ಹ್ಮ್. ಹೌದು.
ಆದ್ರೆ ಮಕ್ಕಳಲ್ಲಿ ಆ ಎಕ್ಸ್ಪೆಕ್ಟೇಷನ್ಸ್ ಕಾಣಲ್ಲ. ತುಂಬಾ ಪುಟ್ಟ ಮಕ್ಕಳು, ನಾನ್ ಪ್ರೀತಿಸ್ಬೇಕಷ್ಟೇ, ಅದು ಪ್ರೀತಿಸುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ, ಅದಕ್ಕೊಂದು ಚಾಕ್ಲೇಟ್ ಕೊಟ್ಟ ತಕ್ಷಣ ತಗೊಂಡು ಹೋಗತ್ತೆ. ಸೊ ಮಕ್ಕಳ ಜೊತೆ ಬದುಕದ ಹಾಗೆ ಬದುಕ್ಬೇಕು,
ಬದುಕಿನ ಜೊತೆ.
ಬದುಕಿನ ಜೊತೆ.
<chuckles>
ಹೆಂಗೆ ನಾವೆಲ್ಲರ ಜೊತೆ ಒಂದು ಎಕ್ಸ್ಪೆಕ್ಟೇಷನ್ ಅಲ್ಲಿ ಬದುಕಿದೀವಿ. ಟೆಕ್ಸ್ಟ್ ಮಾಡಿದೀವಿ, ಅವ್ರು ರಿಪ್ಲೈ ಮಾಡಬೇಕು, ಫೋನ್ ಮಾಡಿದೀವಿ, ಅವ್ರು ಅಟೆಂಡ್ ಮಾಡಬೇಕು. ನಾವು ಒಂದು ಅನಾವಶ್ಯಕವಾದ ಎಕ್ಸ್ಪೆಕ್ಟೇಷನ್ ಜೊತೆ ಬದುಕಿದ್ದೀವಿ.
ಹ್ಮ್ ಹ್ಮ್.
ನಂಗೆ ಈ ಇಶ್ಯೂಸ್ ಆದ್ಮೇಲೆ ಅರ್ಥ ಆಗಿದ್ದು, ನಾನು ಫೋನ್ ಮಾಡಿ ಮೆಸೇಜ್ ಕೊಡ್ತೀನಿ, ಅವ್ರು ಮಾಡಿದ್ರು ಓಕೆ, ಮಾಡದೇ ಇದ್ರೆ ವೆರಿ ಓಕೆ. ಸೊ ಆ ಅಡ್ಜಸ್ಟ್ಮೆಂಟಿಗೆ ಬಂದಿದ್ದೀನಿ.
ಹ್ಮ್.
ಅರ್ಥ ಆಗ್ಲಿಕ್ಕೆ ಶುರು ಆಗಿದೆ. ಇದೆಲ್ಲ ಡಾಕ್ಟರ್ಗೆ ಹೇಳಿದೆ. ಒಂದು ಗ್ರೇಟ್ ಅಂದ್ರೆ ಫೀಸ್ ಬೇಡ ಅಂದ್ರು. ನಾನು ಹೇಳಿದೆ, ಡಾಕ್ಟರ್ ನಿಮ್ ನಾನು ಬಂದಿರೋದೇ ಇದಕ್ಕೆ. ಇಲ್ಲ ಇಲ್ಲ ಬೇಡ, ನಂಗೆ ಸಂತೋಷ ಆಗಿದೆ ಅಂದ್ರು.
ಹ್ಮ್. ವಾವ್.
ಆ ಹೀಲಿಂಗಲ್ಲಿ ರಿಪೋರ್ಟ್ಸ್ ನೋಡಿದೆ, ರಿಪೋರ್ಟ್ಸ್ ತೋರಿಸ್ದೆ, ಎಲ್ಲ ಪ್ಯಾರಾಮೀಟರ್ಸ್ ಒಳಗಡೆ ಇದೆ, ಚೆನ್ನಾಗಾಗಿದೆ.
ಹ್ಮ್.
ಅಂದ್ರೆ ನಾನು ಬದುಕನ್ನ ಅರ್ಥ ಮಾಡ್ಕೊಂಡಿದ್ದು ಸರಿ ಹೋಯ್ತು ಅಂತ ಆಯ್ತು.
ಕರೆಕ್ಟ್, ಹೌದು.
ನನ್ನಲ್ಲಿ ಏನೋ ನ್ಯೂನ್ಯತೆಗಳಿತ್ತು, ವೀಕ್ನೆಸ್ಗಳಿತ್ತು, ಅಥವಾ ಏರುಪೇರುಗಳಿತ್ತು, ಆ ಎಲ್ಲವನ್ನು ಸರಿ ಮಾಡ್ಕೊಂಡಿದ್ದೀನಿ.
ಹ್ಮ್. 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 ಹ್ಮ್.
ಭಯ ಪಡ್ಲಿಲ್ಲ.
ಹ್ಮ್.
ನನ್ನ ಜೊತೆ ನನ್ನ ಫ್ಯಾಮಿಲಿ ಕೂಡ ಸಪೋರ್ಟ್ ಮಾಡ್ತು, ನನ್ನ ಜೊತೆ ನನ್ನ ವ್ಯವಸ್ಥೆ ಏನಿದೆ ಅದಷ್ಟು ಜನ ಸಪೋರ್ಟ್ ಮಾಡಿದ್ರು.
ನಿಜ.
ನನಗೆ ಕೆಲವು ಅನ್ನೋನ್ ಏಂಜಲ್ಸ್ ಇದ್ದಾರೆ, ನೋನ್ ಏಂಜಲ್ಸ್ ಇದ್ದಾರೆ, ಇವರೆಲ್ಲರೂ ಸೇರ್ಕೊಂಡು ನಂಗೆ ಹೀಲ್ ಮಾಡ್ತಾ ಇದ್ದಾರೆ. That's it.
ಇದು ಎಷ್ಟು ಒಳ್ಳೆ ಹೋಪ್ ಕೊಡುತ್ತೆ ಅಂತಂದ್ರೆ, ಎಷ್ಟು ಧೈರ್ಯ ತುಂಬುತ್ತೆ ಅಂದ್ರೆ, ನಮ್ಮ ಆಡಿಯನ್ಸಲ್ಲೂ ಎಷ್ಟೊಂದು ಜನ ಅವ್ರಿಗೇನಾದ್ರೂ ತೊಂದರೆ ಆದಾಗ ನಮಗೆ ವಾಯ್ಸ್ ಮೆಸೇಜ್ ಕಳಿಸ್ತಾರೆ, ಟೆಕ್ಸ್ಟ್ ಮಾಡ್ತಾರೆ, ಮೇಲ್ ಮಾಡ್ತಾರೆ. ಅವ್ರಷ್ಟೇ ಕೇಳ್ತಾರೆ. ಅಂದ್ರೆ ನಿಮ್ಮ ಈ ಮಾತುಗಳು, ನಿಮ್ಮ ಪರ್ಸನಾಲಿಟಿ ಅವ್ರಿಗೆ ಎಷ್ಟು ಅಡ್ಮೈರ್ ಮಾಡ್ತಾರೆ ಅಂದ್ರೆ, ನಿಮ್ ಜೊತೆ ಒಂದು ಮಾತು, ನಿಮ್ ಕಡೆಯಿಂದ ಒಂದು ವಿಶಸ್ ಸಾಕು, ನಿಮ್ಮ ಒಂದು ಬುಕ್ ಕೊಟ್ರೆ ಸಾಕು, ಆ ಬುಕ್ಗೆ ಒಂದು ಸಿಗ್ನೇಚರ್ ಇದ್ರೆ I treasure it, ಅದು ನನ್ನ ಪಕ್ಕದಲ್ಲಿದ್ರೆ ಸಾಕು, ನಾನು ಹೀಲ್ ಆಗ್ಬಿಡ್ತೀನಿ ಅಂತಾರೆ. ನಿಮ್ಮ ಒಂದು ಮಾತು ಸಾಕು ಅಂತಾರೆ. ಏನ್ ಹೇಳ್ತೀರಾ ಅವ್ರಿಗೆ?
ಹ್ಞೂ, ನನಗೆ ಇದು ಅನ್ನಿಸ್ತಾ ಇತ್ತು.
ಹ್ಮ್
ನನ್ನ ತಂದೆನೂ ಹೇಳೋರು, ಅಥವಾ ನನಗೆ ಹೇಳ್ಕೊಟ್ಟಂತಹ ಎಲ್ಲರೂ ಕೂಡ, ತುಂಬಾ ಧಾರ್ಮಿಕತೆ ಬೇಡ ಅಂದ್ರು.
ಹ್ಮ್. ಹ್ಮ್.
ಆಧ್ಯಾತ್ಮಿಕತೆ ಇರಲಿ, ಸ್ಪಿರಿಚುಯಾಲಿಟಿ ಇರಲಿ, ರಿಚುಯಾಲಿಟಿ ಕಡಿಮೆ ಮಾಡ್ಕೊ ಅಂತ, ಜಾತಿ ಭಿನ್ನತೆ ಮಾಡಬೇಡ ಅಂತ ನನಗೆ ನಮ್ಮಪ್ಪ ಹೇಳ್ಕೊಡ್ತಾ ಇದ್ರು.
ಹ್ಮ್. ಹ್ಮ್
ಎಲ್ಲರೂ ಒಂದೇ, ಜಾತಿ ಭಿನ್ನತೆ ಮಾಡಬೇಡ, ಧರ್ಮದಲ್ಲಿ ಭಿನ್ನತೆ ಮಾಡಬೇಡ, ನಮ್ಮ ಜೊತೆ ಬೆಳಗಿಂದ ಸಂಜೆವರೆಗೂ ಬೇಕಾದಷ್ಟು ಜನ ಬದುಕಬೇಕು, ಹಾಗೆ ಬದುಕುವ ಅಭ್ಯಾಸವನ್ನು ಮಾಡ್ಕೊ ಅಂತ ನಮ್ಮ ತಂದೆ ಹೇಳಿದ್ದು.
ಹ್ಮ್
ಹಾಗೆ ಬದುಕ್ತಾ ಬಂದಿದ್ದೀನಿ. ನಮ್ಮ ಬಾಡಿ ಇದೆಯಲ್ಲ, ಇದು ಒಂದು ಬಾಡಿ ಅಥವಾ ಮನಸ್ಸು, ಇದು ಎರಡು ಒಂದು ಟೆಂಪಲ್ ಇದ್ದ ಹಾಗೆ, ಎರಡು ಪ್ಯೂರ್ ಆಗಿರ್ಬೇಕು.
ಹ್ಮ್
ಆ ಒಳಗಡೆ ದೇವರಿದಾರಲ್ಲ, ಅದು ನಮ್ಮ ಕ್ಯಾರೆಕ್ಟರ್ ಆಗ್ಬೇಕು. ಅಂದ್ರೆ ನಾವು ಎಷ್ಟು ಪ್ಯೂರ್ ಇರ್ತೀವಿ ಅಷ್ಟು ಜನಕ್ಕೆ ಅದು ಅಟ್ರಾಕ್ಟ್ ಆಗ್ತಾ ಹೋಗುತ್ತೆ. ದೇವಸ್ಥಾನಕ್ಕೆ ಹೋಗ್ತೀವಿ, ಅಲ್ಲಿ ದೇವರಿದ್ದಾನೆ ಅಂತನ ಅಥವಾ ಇದ್ದಾಳೆ ಅಂತನ ನಮ್ಗೆ ಗೊತ್ತಿಲ್ಲ, ಆದ್ರೆ ನಂಬಿಕೆ ಮೇಲೆ ಹೋಗ್ತೀವಿ.
ನಿಜ.
ಹಾಗೆ ನಂಬಿಕೆ ಬರುವಂತಹ ಕ್ಯಾರೆಕ್ಟರ್ ನಮ್ದಾಗ್ಬೇಕು. ಹಂಗೆ ಆದಾಗ ಬದುಕಿದ್ದ ಸಾರ್ಥಕತೆ ಬರುತ್ತೆ. ಬದುಕು ಒಂದು ಸಾರ್ಥಕತೆ ತರಬೇಕು. ಹಿಂದೆ ತಿರುಗಿ ನೋಡಿದ್ರೆ ಅಚೀವ್ಮೆಂಟ್ಸ್ ಏನಂತಂದ್ರೆ, ನಾನೊಂದು ಮನೆ ಕಟ್ಟಿದೆ, ನಾನೊಂದು ಕಾರ್ ತಗೊಂಡೆ, ನಾನೊಂದು ಎಲ್ಲವೂ ಈ ಮೆಟೀರಿಯಲಿಸ್ಟಿಕ್ ಇದೆಯಲ್ಲ ಅದೆಲ್ಲ ಇರಲಿ, ಅದರ ಜೊತೆ ನನ್ನ ಕ್ವಾಲಿಟಿ, ನನ್ನ ಕ್ಯಾರೆಕ್ಟರ್ ದಿನನಿತ್ಯ ಇಂಪ್ರೂವ್ ಆಗ್ತಾ ಇದೆಯಾ? ಹಾಗಾದ್ರೆ ನನ್ನ ಬದುಕು ಸಾರ್ಥಕ ಅಂತ. ಯಾರಾದರೂ ಹಾಗೆ if they feel comfortable, ನನ್ನ ಹೆಸರು ಅಥವಾ ನನ್ನ ಸಿಗ್ನೇಚರ್, ನನ್ನ ಪುಸ್ತಕ ಅವ್ರಿಗೆ ಕಂಫರ್ಟಬಲ್ ತರ್ತಾ ಇದೆ ಅಂತಂದ್ರೆ ಅದಕ್ಕೋಸ್ಕರನೇ ಬದುಕಕ್ಕೆ ready.
So kind of you. ನಿಮ್ಮ ಒಂದು ಸೀರೀಸ್ ಮಾಡಿದ್ವಿ, ಕಾರ್ಡಿಯಾಕ್ ಇಶ್ಯೂಸ್ ಆಯಿತು ಅನ್ನೋದನ್ನ ಮೂರು ಎಪಿಸೋಡ್ಗಳಾಗಿ ಮಾಡಿದ್ವಿ. ಎಷ್ಟು ಜನ ಹಾರ್ಟಿಲಿ ವಿಶ್ ಮಾಡಿದ್ರು, ಅದರಲ್ಲಿ ಎಷ್ಟು ಜನ ಅವರ ಆಂಗ್ಸೈಟಿನ ವ್ಯಕ್ತಪಡಿಸಿದ್ರು, ನಿಮಗೆ ಹಾಗಾಗಬಾರ್ದು, ನೀವು ಜನಕ್ಕೋಸ್ಕರ ಬದುಕ್ತೀರಾ, ನಿಮ್ಮ ನೀವು ಇನ್ನೂ ಇರಬೇಕು. ಆ ವಿಶಸ್, ಆ ಅಡ್ಮಿರೇಷನ್ ನೋಡಿದಾಗ ಏನ್ ಅನ್ನಿಸ್ತು?
ಅದೇ ನನ್ನ ಬದುಕ್ಸಿರೋದು. ಏನೋ ಒಂದು ಕಿರೀಟ, ಎಲ್ಲೋ ಒಂದು ಕಡೆ ಕಿರೀಟ ಕೊಡುವಂತ ಅವಶ್ಯಕತೆ ನಮ್ಗಿಲ್ಲ.
ಹ್ಮ್
ನಾಲ್ಕಾರು ಜನ ಇದು ನೋಡಿದ್ದಾರೆ, ನಾಲ್ಕಾರು ಜನಕ್ಕೆ ಅನ್ಸಿದೆ, ನಮ್ಮ ಬಗ್ಗೆ ಒಂದು ಒಳ್ಳೆ ಫೀಲ್ ಬಂದಿದೆಯಲ್ಲ, ಅದೇ ನನ್ನ ಪ್ರೊಟೆಕ್ಷನ್, ಅದೇ divine blessings, that is godly blessings ಅಂತ ಅನ್ಕೋತೀನಿ. That's
You are getting emotional. Thank you so much. ನಿಮ್ಮ ಎಕ್ಸ್ಪೀರಿಯನ್ಸಸ್ನ ಶೇರ್ ಮಾಡ್ತಿರೋದಕ್ಕೆ. ಆ್ಯಂಡ್ ಬರೀ ಶೇರ್ ಮಾಡೋದಲ್ಲ, ಅದು ಎಷ್ಟೋ ಮನಸ್ಸುಗಳಿಗೆ ಸಮಾಧಾನ ಖಂಡಿತವಾಗಿ ಕೊಡ್ತಾ ಇದೆ. Because ಆಕ್ನಾಲೇಜ್ಮೆಂಟ್ಸ್ ನಮ್ಮ ಹತ್ರ ಇದೆ, ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ. ಅವ್ರು ಎಷ್ಟು ಹಗುರವಾಗಿ ಫೀಲ್ ಮಾಡ್ತಾ ಇದ್ದಾರೆ, ಎಷ್ಟು ಪೀಸ್ಫುಲ್ ಆಗ್ತಾ ಇದ್ದಾರೆ, ಅವ್ರ ಲೈಫ್ನ ಹೇಗೆ ರೀಸೆಟ್ ಮಾಡ್ಕೋತಾ ಇದ್ದಾರೆ ಅನ್ನುವ ಪ್ರೂಫ್ಸ್ ನಮ್ಮ ಹತ್ರ ಇದೆ as a media company. Thank you so much for making many lives better. Thank you.